ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ಅಂತ ಅದಕ್ಕೆ ಹೊಟ್ಟೆ ಉರಿ ಅದಕ್ಕೆ ಹೊಟ್ಟೆ ಉರಿ ಸಿದ್ದರಾಮಯ್ಯ ಎರಡನೇ ಸಾರಿ ಚೀಫ್ ಮಿನಿಸ್ಟರ್ ಆಗುತ್ತಲ್ಲ ಯಾರು ಅಸೂಯ ಪಡ್ತಾರೆ ಯಾರು ದ್ವೇಷದ ರಾಜಕಾರಣ ಮಾಡ್ತಾರೆ ಅವರಿಂದ ಅಲ್ಲ ಬಂದಿರೋದು ನಿಮ್ಮೆಲ್ಲರೀರ್ವಾದ ಪಾಪ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಇಟ್ಕೊಟ್ಟವ್ರು ಯಾರು ಈ ದೇಶದ್ರೋಹಿಗಳು ಎಲ್ಲಾ ಇರ್ತಾರೆ ಕೇಳಿದ ರಾಜಕಾರಣ ಮಾಡೋ ಎಲ್ಲ ಕಾಯ್ದೆ ಇರ್ತಾರೆ ಕೇಳಿದ ರಾಜಕಾರಣ ಮಾಡೋ ಎಲ್ಲ ಅಂತಾರೆ ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗುತ್ತಲ್ವಾ ಅಂತ ಹೇಳುವ ನಾನು ಅದಕ್ಕೆ ಹೇಳಿದೆ ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನ ಅನ್ನ ನಿಮ್ಮ ಆಶೀರ್ವಾದ ಇರೋರಿಗೆ ನನ್ಗೆ ಏನಾರು ಮಾಡಕ್ಕಾಗುತ್ತ ಎಷ್ಟೇ ದ್ವೇಷ ಮಾಡಿದ್ರು ಕೂಡ ಎಷ್ಟೇ ಸ್ಟೇಡನ್ನ ಮಾಡಿದ್ರು ಕೂಡ ಎಷ್ಟೇ ಮಟ್ಟೆ ಕಿಚ್ಚುಪಟ್ಟು ಕಂಡ್ರು ಕೂಡ ಅವರು ನಾಶ ಆಗ್ತಾರೆ ಹೊರತು ನಾನು ನಾಶ ಆಗಲ್ಲ